सहनावतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಜಡಿಸಿದ್ದ ಯೋಗೀಂದ್ರರ ಚರಣಾರವಿಂದಗಳಿಗೆ ನಮಿಸಿ, ಶಂಕರಾನಂದ ಪರಮಹಂಸ ಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಪೂಜ್ಯರಿಗೂ ವಂದಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕಾಯವಿಡದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವಮಂತ್ರವನ್ನ ಅಂತನ್ನುವ ವಾಕ್ಯದ ಮೇಲೆ ಬಹಳ ಸುಂದರವಾಗಿ ಹೇಳಿದರು. ಕಾಯವಿಡದ ಆತ್ಮರಾಶಿ ಅಂದರೆ ನಾವು ಎಲ್ಲರೂ ಈ ಮನುಷ್ಯ ದೇಹವನ್ನು ತೊಟ್ಕೊಂಡು ಬಂದಂಥವ್ರು ಏನಿದೀವಲ್ಲ ನಾವೆಲ್ಲರೂ ಸುಖಿಗಳಾಗಬೇಕು. ಪರಿಪೂರ್ಣವಾದ ಪರಮಾತ್ಮನ ಯಥಾರ್ಥ ಜ್ಞಾನ ಮಾಡಿಕೊಂಡ ಧನ್ಯರಾಗಬೇಕು. ಆ ಸುಖ, ಶಾಂತಿ, ಸಂತೋಷಾದಿಗಳು ನಮಗೆ ಪ್ರಾಪ್ತಿಯಾಗಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ಬಹಳ ಸರಳವಾಗಿ ಹೇಳಿದರು ನಿಜಗೊಂಡ್ರು. ಪರಮಾತ್ಮನ ಕೃಪೆಗೆ ನಾವು ಪಾತ್ರರಾಗಿ ಶಾಶ್ವತವಾದ ಸುಖದಲ್ಲಿ ಇರಬೇಕ ಅನ್ನುವ ಅಪೇಕ್ಷೆ ಉಳ್ಳವರಾದರೆ ಇದನ್ನು ಮಾಡ್ರಿ ಅಂತಾರೆ ಅವರು. ಏನು? ನಿಜ ಶಿವ ಮಂತ್ರವನ್ನ, ಪರಮಾತ್ಮನ ನಾಮಸ್ಮರಣೆಯನ್ನು ಶ್ರದ್ಧೆಯಿಂದ ಮಾಡಿರ್ತಾರೆ ಅವರು. ಪರಮಾತ್ಮನ ನಾಮಸ್ಮರಣೆಯನ್ನು ಶ್ರದ್ಧೆಯಿಂದ ಮಾಡಿ ಕಾಯಿ ಹಿಡಿದ ಆತ್ಮರಾಶಿ ಅಂತೇಳಿ ಅವರವರು ಅನ್ನಿಲ್ಲ ಅವರು. ಆ ಜಾತಿ ಈ ಜಾತಿ, ಆ ದೇಶ ಈ ದೇಶ ಅಂತ ಹೇಳಿಲ್ಲ. ಯಾರು ಮನುಷ್ಯ ದೇಹವನ್ನು ತೊಟ್ಟು ಬಂದಾರಲ್ಲ ಭೂಮಿ ಮೇಲೆ, ಅವರೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಮಾತ್ರ. ಹಂಗ ಸುಮ್ ಸುಮ್ಮನೆ ಅನ್ನೋದಲ್ಲ, ಶ್ರದ್ಧಾ ಭಕ್ತಿ ಇರಬೇಕು ಭಗವಂತನಲ್ಲಿ. ಪರಮಾತ್ಮನಲ್ಲಿ ಅನನ್ಯವಾದ ಪ್ರೇಮ, ಅನನ್ಯವಾದ ಭಕ್ತಿಯಿಂದ ನಾವು ಕೊಂಡ ಪರಮಾತ್ಮನ ನಾಮಸ್ಮರಣೆ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತೇಳಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದ್ದಾದರೆ ಶ್ರೇಷ್ಠವಾದಂಥ ಯಾವ ಮೋಕ್ಷ, ಮೋಕ್ಷವನ್ನು ಅಪೇಕ್ಷೆ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಆಗ್ತದ. ನಮಗೆ ಇಹಲೋಕ ದೇವಲೋಕಾದಿ ಭೋಗಗಳು ಬೇಕಂತಂದ್ರೆ ಭೋಗಗಳು ಪ್ರಾಪ್ತಿ ಆಗುತ್ತವೆ. ಭೋಗ ಮೋಕ್ಷ ಅಂತ ಹೇಳ್ಯಾರ. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವ ಮರಣ ಮಾಯಾಕರ್ಮ ಮಲಪಾಶ ಅಂತ ಹೇಳಿ ನಿಜಗೊಂಡ್ರು. ಯಾರು ಫಲಾಪೇಕ್ಷೆ ಉಳ್ಳವರಾಗಿ, ಫಲ ಅಂದ್ರೆ ಭೋಗಾಪೇಕ್ಷೆ, ಐಶ್ವರ್ಯ, ಸಂಪತ್ತ, ಅಧಿಕಾರ, ಹೆಂಡ್ರು, ಮಕ್ಕಳು, ಭೂಮಿ, ಸೀಮೆ, ರಾಜ್ಯ ಇವೆಲ್ಲ ಬೇಕಂತೇಳಿ ತಿಳಿದು ನಾವು ಭಕ್ತಿಯಿಂದ ಪರಮಾತ್ಮ ನಾಮಸ್ಮರಣೆ ಮಾಡಿದ್ರೆ ನಿಮಗೆ ಸಂಪತ್ತು ಬರ್ತದೆ. ಭಗವಂತನ ಕೃಪೆಯಿಂದ ನಾವು ಸಂಪತ್ ಭರಿತರಾಗುತ್ತೇವೆ ಫಲಾಪೇಕ್ಷೆಗಳಿಗೆ. ಇನ್ನು ನನಗೇನೂ ಬೇಡ ಪರಮಾತ್ಮ, ನಿನ್ನ ನಾಮಸ್ಮರಣೆ ಮೂಲಕ ನಾನು ಮುಕ್ತನಾಗಬೇಕು, ನಿನ್ನ ಯಥಾರ್ಥ ಜ್ಞಾನ ಮಾಡಿಕೊಂಡು ನಾನು ಅಮರನಾಗಬೇಕು, ಜನನ ಮರಣ ಅನ್ನುವ ದುಃಖವನ್ನು ಬಿಡುಗಡೆ ಮಾಡಿಕೊಂಡು ಮುಕ್ತನಾಗಬೇಕು, ಧನ್ಯನಾಗಬೇಕು, ಶಾಶ್ವತವಾದ ಸುಖವನ್ನು ಪಡ್ಕೊಂಡು ನಾನು ಅಮರನಾಗಬೇಕನ್ನೋ ಆಸೆಯುಳ್ಳವರಾದರೆ ಮೋಕ್ಷ. ಭೋಗ ಅಂದರೆ ಇಹಲೋಕದ ಸಕಲ ಐಶ್ವರ್ಯದೊಂದಿಗೆ ನಾವು ಇರುವುದು ಭೋಗ. ಮೋಕ್ಷ ಅಂದರೆ ಶಾಶ್ವತವಾದ ಸುಖ, ಜೀವ ಬ್ರಹ್ಮರ ಅಭೇದ ಜ್ಞಾನ ಅಂತಾರೆ. ಜನನ ಮರಣ ರಹಿತವಾದಂಥ ದುಃಖವನ್ನು ಕಳ್ಕೊಂಡ ಶಾಶ್ವತವಾದ ಸುಖ, ಶಾಶ್ವತವಾದ ಸುಖ ಸ್ವರೂಪರಾಗಬೇಕಾದ್ರೆ ಮೋಕ್ಷ ಅದು ಕೂಡ ಆಗ್ತದೆ. ಯಾವ್ದ್ರಿಂದ? ನಾಮಸ್ಮರಣೆಯಿಂದ. ಪರಮಾತ್ಮ ನಾಮಸ್ಮರಣೆಯಿಂದ ಭಕ್ತಿಯಿಂದ ಮಾಡ್ಬೇಕಂತಾರೆ. ಮತ್ತೆ ಭಕ್ತಿಯಿಂದ ಮಾಡಿದ್ರೆ ಸಾಧ್ಯ. ಇಲ್ಲದ್ರೆ ಸುಮ್ಮನೆ ಮಾಡಿದ್ರೆ ಅದು ನಿಮಗೆ ಏನು ಪ್ರಾಪ್ತಿ ಆಗ್ತದೆ ಅಂದ್ರೆ ಜ್ಞಾನ ಆಗೋದು ಕಷ್ಟ. ನಿಮಗೆ ಏನೋ ಅಂತದಂತಿಲ್ಲ ಅಂದ್ರೂ ಕೂಡ ಆಗ್ತದೆ. ಮೋಸದನ್ನು ಹೆಸರು ಎಂದಲ್ಲ ಮತ್ತೆ ನೀವು ಭಕ್ತಿ ಇಲ್ಲದಿದ್ರು ಕೂಡ ಅಂದ್ರೂ ಕೂಡ ನಿಮಗೆ ಸುಖ ಶಾಂತಿ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಕೊಟ್ಟು ಬಂದೇವಿ. ಈ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡಿಕೊಳ್ಬೇಕಾದ್ರೆ ಪರಮಾತ್ಮ ನಾಮಸ್ಮರಣೆ ಬಹಳ ಸರಳ ಅಲ್ಲ. ಈಶ್ವರ ನಾಮವು ರಸನಿಗೆ ಬರಲು ಶಾಶ್ವತ ಸುಕೃತಂಗಳಿಗಿದು ಮಿಗಿಲು ಅಂತ ಹೇಳಿ. ಈಶ್ವರ ನಾಮ, ಪರಮಾತ್ಮನ ನಾಮಸ್ಮರಣೆ ನಾವು ಮಾಡಿದ್ರೆ ಶಾಶ್ವತವಾದ ಸುಖ ಅಂತ, ಎಲ್ಲ ಸುಖಗಳಕ್ಕಿಂತಲೂ ಶ್ರೇಷ್ಠವಾದ ಸುಖ. ಅದಕ್ಕೆ ಈಶ್ವರ ನಾಮವು ರಸನೆ ಅಂದ್ರೆ ನಾಲ್ಗೆ ಮೇಲೆ, ನಾಲ್ಗೆ ಮೇಲೆ ಪರಮಾತ್ಮನ ನಾಮಸ್ಮರಣೆ ಅಂದ್ರೆ ನಾನು ಅನ್ನಬೇಕು ಅಂತ ನಾಲಿಗೆಯಿಂದ ಅಂದದ್ದಾದ್ರೆ ಶಾಶ್ವತವಾದ ಸುಖ, ನಿತ್ಯವಾದ ಸುಖ ಬರ್ತದ. ದುಃಖ ಅನ್ನೋದು ದೂರ ಆಗಿರ್ತದೆ, ದುಃಖ ಎಲ್ಲ ದೂರ ಆಗಿರ್ತದೆ, ಶಾಶ್ವತವಾದ ಸುಖ ಬರ್ತದೆ. ಅದಕ್ಕೋಸ್ಕರವಾಗಿ ಸರಳವಾದದ್ದು ಅದು. ಭಗವನ್ ನಾಮಸ್ಮರಣೆ ಬಹಳ ಸರಳ, ಬಹಳ ಸರಳವಾದಂಥದ್ದು. ಇನ್ನು ವೇದ ಆಗಮ ಶಾಸ್ತ್ರಗಳನ್ನು ಪಠ ಮಾಡೋಕ್ಕಾಗೋಂಗಿಲ್ಲ.
ವೇದಾದಿಗಳನ್ನ ಶಾಸ್ತ್ರಾದಿಗಳನ್ನ ನಾವು ಓದಿ ತಿಳ್ಕೊಳ್ಳಿಕ್ಕೆ ಕಠಿಣ ಕಷ್ಟ. ಆದರೆ ಸರಳವಾದದ್ದು ನಾಮಸ್ಮರಣೆ, ಭಗವನ್ ನಾಮಸ್ಮರಣೆ. ಸರಳವಾದಂಥ ನಾಮಸ್ಮರಣೆಯನ್ನ ಶ್ರದ್ಧೆಯ ಮೂಲಕವಾಗಿ ಗುರುವಿನ ಕೃಪಾ ಕಟಾಕ್ಷ ದ್ವಾರ ಪಡೆದ ಅಂದದ್ದಾದರೆ ನಾವು ಭವದುಃಖದಿಂದ ದೂರ ಆಗ್ತೀವಿ, ಶಾಶ್ವತವಾದ ಸುಖವನ್ನು ಪಡ್ಕೊಳ್ತೀವಿ. ಅವರಿವರು ಅನ್ನೋದು ಮತ್ತದು ಆ ಜಾತಿ ಈ ಜಾತಿ, ಹೆಣ್ಣು ಗಂಡು ಸಣ್ಣದು ದೊಡ್ಡದು ಅನ್ನೋದೇನಿಲ್ಲ ಇಲ್ಲ, ಯಾರಾದರೂ ಆಗಲಿ ಅಂತವ್ರು, ಯಾರಾದರೂ ಆಗಲಿ, ಭೂಮಿ ಮೇಲೆ ಜನ್ಮ ತಾಳಿದಂಥವ್ರು ಯಾರೇ ಇರಲಿ ಅವರು, ಅವರೆಲ್ಲರೂ ಕೂಡ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುವಿನ ಮುಖಾಂತರ ಆ ಮಂತ್ರವನ್ನು ನಾವು ತಗೊಂಡು ಆ ಮಂತ್ರವನ್ನು ಜಪ ಮಾಡಿದ್ದಾದರೆ ನಮಗೆ ಶಾಶ್ವತವಾದ ಸುಖ ಆಗ್ತದೆ. ಈ ಮಾನವ ಜನ್ಮ ಸಾರ್ಥಕ ಆಗ್ತದೆ. ಮನುಷ್ಯ ಹುಟ್ಟಿದಕ್ಕೂ ಸಾರ್ಥಕ. ಮನುಷ್ಯ ಜನ್ಮ ಬಂದದ್ದು ಅದಕ್ಕಾಗಿನೇ ಇದು. ಮನುಷ್ಯ ಜನ್ಮ ಪರಮಾತ್ಮ ನಮಗೆ ಕೊಟ್ಟದ್ದು ಭೋಗ ಮೋಕ್ಷವನ್ನು ಪಡ್ಕೊಳ್ಳೋದು. ಎಷ್ಟೋ ಜನ್ಮ ಮಾಡಿಯೋದನ್ನ ಮೋಕ್ಷವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಬಂದದ್ದಿದು. ಯಥಾರ್ಥ ಜ್ಞಾನ ಮಾಡಿಕೊಂಡು ಧನ್ಯರಾಗಲಿಕ್ಕೆ ಬಂದಂಥದ್ದು ಮನುಷ್ಯ ಜನ್ಮ. ಇದನ್ನು ವ್ಯರ್ಥ ಮಾಡಿಕೊಳ್ಳಬಾರ್ದು, ಇದನ್ನು ಸಾರ್ಥಕ ಮಾಡುವ. ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕೀತ್ ಏನ್ರಪ್ಪ ಅಂತ ಹಾಡ್ಕೊಂಡಾರ. ಶ್ರೇಷ್ಠವಾದದ್ದು ಜ್ಞಾನ ಉಳ್ಳಂಥದ್ದಿದು. ಮನುಷ್ಯ ಜನ್ಮ ಜ್ಞಾನ ಉಳ್ಳಂಥದ್ದು, ಜ್ಞಾನಹೀನ ಅಲ್ಲ, ಜ್ಞಾನದಿಂದ ಭರಿತವಾದ ಮನುಷ್ಯ ಜನ್ಮ ಇದು. ಈ ಜ್ಞಾನದಿಂದ ಕೂಡಿದಂಥ ಮನುಷ್ಯ ಜನ್ಮವನ್ನು ಗುರುನಾಥನ ಚರಣಕ್ಕೆ ಶರಣಾಗತರಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡು ಆ ಪೂರ್ಣವಾದ ಪರಮಾತ್ಮನ ಸ್ವರೂಪವೇ ನಾವು ಆಗ್ಬಿಡ್ತಕ್ಕಂಥದ್ದು ಉತ್ತಮವಾದಂಥ ಮನುಷ್ಯ ಜನ್ಮ ಇದೆ. ಇದನ್ನು ನಾವು ವ್ಯರ್ಥ ಮಾಡಿಕೊಳ್ಬಾರ್ದು. ಆಯುಷ್ಯಮೇವದಳು ಕಾಯ್ದೆ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದು ಅಂತೇಳಿ ನಿಜಗುಣರು ಹೇಳ್ಯಾರ. ಹೇ ಪರಮಾತ್ಮ, ನನಗ ನೀನೇನು ಮಾಡಪ್ಪ, ನಾವೆಲ್ಲ ತಾಯಿ ಹೊಟ್ಟೆಗೆ ಇರ್ತೇವಲ್ಲ, 9 ತಿಂಗಳು ಕೂಡಿರ್ತಾವಲ್ಲ, ಅವಾಗ 7ನೇ ತಿಂಗಳಿಗೆ ತಾಯಿ ಹೊಟ್ಟೆಗೆ ಆ ಕೂಸಿಗೆ ಜ್ಞಾನೋದಯ ಆಕತ್ತಂತ. ಹಿಂದೇನಿದ್ದೆ, ಈಗ ಎಲ್ಲಿದ್ದೇನೆ, ಮುಂದೇನು ಏನಾಗಕೊಂಡು ಜ್ಞಾನ ಆಕೈತೆ ತಾಯಿ ಹೊಟ್ಟೆಗೆ ಆ ಕೂಸಿಗೆ 9ನೇ ತಿಂಗಳಿಗೆ 7ನೇ ತಿಂಗಳಿಗೆ. ಅವಾಗ ಅದಂತದಂತ, ಹೇ ಪರಮಾತ್ಮ, ನನ್ನನ್ನು ಹೊರಗೆ ಹಾಕಿಬಿಡು, ನನಗೆ ಈ ದೇಹದಿಂದ ಈ ಯಾವ ನರಕ ಕೂಪದಿಂದ ಹೊರಗೆ ಹಾಕಿಬಿಡು, ನನಗೆ ಮೋಕ್ಷವನ್ನು ಕೊಡು ಹೇ ಪರಮಾತ್ಮ. ಕಾಯದ ವಿರೋಧಿ ಅಂತ ಗುರುಶಂಭುಲಿಂಗವನ್ನು ಒಲಿಸಿ ನಾನು ಮೋಕ್ಷವನ್ನು ಪಡ್ಕೊಳ್ತೇನೆ, ನನಗೆ ಈ ಯಾವ ಜನ್ಮವನ್ನು ಕೊಡು ಅಂತೇಳಿ ಪರಮಾತ್ಮನ ಕುರಿತು ಪ್ರಾರ್ಥನೆ ಮಾಡ್ತಾರೆ ತಾಯಿ ಹೊಟ್ಟೆಗೆ ಎಲ್ಲ ಕೂಸುಗಳು. ಹಾಗೆ ನಾವು ಭೂಮಿ ಮೇಲೆ ಬಂದ ಕೂಡಲೇ ಮರ್ತ ಬಿಡ್ತೇವೆ. ನಾವು ಪರಮಾತ್ಮನಿಗೆ ಏನು ಮಾತು ಕೊಟ್ಟೇವಿ ಅದನ್ನು ಮರಿತೇವೆ. ಮತ್ತೆ ಈ ಸಂಸಾರದಲ್ಲಿ ರಾಗ, ದ್ವೇಷ, ಅಸೂಯ, ಕಾಮ, ಕ್ರೋಧ, ಲೋಭ, ಮೋಹ ಈ ವಿಷಯದಲ್ಲಿ ಮುಳುಗಿಬಿಡ್ತೇವೆ ನಾವು. ಅದನ್ನ ನಿಜಗುಣರು ಹೇಳ್ತಾರೆ, ಆಯುಷ್ಯಮೇವದರೋಳು ಕಾಯದೆ ವಿರೋಧಿ ಗುರುಶಂಭುಲಿಂಗವನ್ನೊಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವೇನೆಂಬ ಸಮುದಾಯದ ಅಧಿಕಾರ. ಹೇ ಪರಮಾತ್ಮ, ಆಯುಷ್ ಇರುವುದರೊಳಗಾಗಿ ನಿನ್ನ ಚರಣಕ್ಕೆ ಶರಣಾಗತನಾಗ್ತೇನೆ, ನಿನ್ನ ಕೃಪಾ ಕಟಾಕ್ಷ ದ್ವಾರ ನಿನ್ನ ಯಥಾರ್ಥ ಜ್ಞಾನ ಮಾಡಿಕೊಂಡು ನಾನು ಮುಕ್ತನಾಗುತ್ತೇನೆ, ಧನ್ಯನಾಗುತ್ತೇನೆ ಅಂತೇಳಿ ಮಾತು ಕೊಟ್ಟು ಬಂದಂಥವ್ರು ನಾವೆಲ್ಲರೂ ಕೂಡ ಇಂಥ ಮಾನವ ಜನ್ಮವನ್ನು ನಾವು ಗುರುನಾಥನ ಕೃಪಾ ಕಟಾಕ್ಷ ದ್ವಾರ ನಾಮಸ್ಮರಣೆಯ ಮೂಲಕ ಸರಳವಾದದ್ದು.
ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಗಳಿಗಿದು ಮಿಗಿಲು ಅಂತ ಇನ್ನೊಂದು ಹೇಳ್ಯಾರ. ಈಶ್ವರ ನಾಮವು ರಸನೆ ಅಂದ್ರೆ ನಾಲಿಗೆ, ನಾಲಿಗೆ ಮೇಲೆ ಈಶ್ವರ ನಾಮ ಅನ್ನಕತ್ರ ಶಾಶ್ವತ ಸುಕೃತಗಳಿಂದ ಹೆಚ್ಚಾದ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ ನಿಜಗುಣರು. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಮಾನವ ಜನ್ಮ ತೊಟ್ಟು ಬಂದೇವಿ. ಬಂದು ಸರಳವಾದದ್ದು ಸುಲಭವಾದದ್ದು ಪರಮಾತ್ಮನ ನಾಮಸ್ಮರಣೆ. ಆ ನಾಮಸ್ಮರಣೆಯ ಮೂಲಕವಾಗಿ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗುವ ಸಮಯ ಬಾಳಾಗಿದೆ. ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು.